ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದು ಊರಲ್ಲಿ ಒಂದು ಕಾಡು. ಆ ಕಾಡಲ್ಲಿ ಆನೆಗಳ ಸಭೆ. ಆ ಆನೆಗಳ ಸಭೆಯಲ್ಲಿ ಎರಡು ದೊಡ್ಡ ಆನೆ ಇರುತ್ತೆ. ಆ ಆನೆಯ ಪರಿವಾರ. ಯಾವಾಗ ಒಂದು ಬಾರಿ ಅಂತ ಸಮಯ ಬರುತ್ತೆ, ಯಾವಾಗ ಆನೆ ಎಲ್ಲ ಸೇರಿ ಸಮುದ್ರದಲ್ಲಿ ಸ್ನಾನವನ್ನು ಮಾಡ್ಲಿಕ್ಕೆ ಹೋಗುತ್ತೆ. ಆಗ ಎಲ್ಲ ಮಕ್ಕಳುಗಳನ್ನು, ಚಿಕ್ಕವ್ರನ್ನೆಲ್ಲ ಸ್ನಾನ ಮಾಡಿಸಿ ಸ್ನಾನ ಮಾಡಿಸಿ ಏನು ಮಾಡುತ್ತೆ, ಒಂದು ದಡದಲ್ಲಿ ಬಿಡುತ್ತೆ. ಮತ್ತು ತನ್ನ ಪತ್ನಿಗೂ ಸಹ ಸ್ನಾನವನ್ನು ಮಾಡಲಿಕ್ಕೆ ಹೆಲ್ಪ್ ಮಾಡಿ ಏನು ಮಾಡುತ್ತೆ, ಅವ್ರನ್ನೂ ಸಹ ಒಂದು ದಡದಲ್ಲಿ ಬಿಡುತ್ತೆ. ಆಮೇಲೆ ಲಾಸ್ಟಲ್ಲಿ ಆನೆ ಹೋಗುತ್ತೆ ಸಮುದ್ರದಲ್ಲಿ ಸ್ನಾನ ಮಾಡಲಿಕ್ಕೆ. ಮಾಡ್ತಾ ಮಾಡ್ತಾ ಒಂದು ಮೊಸಳೆ ಬಂದ್ಬಿಡುತ್ತೆ. ಮೊಸಳೆ ಬಂದು ಏನು ಮಾಡುತ್ತೆ, ಆನೆಯ ಕಾಲನ್ನು ಹಿಡ್ಕೊಳ್ಳುತ್ತೆ. ಆಗ ಆನೆ ಎಲ್ಲ ಪರಿವಾರನನ್ನು ಕರೆಯುತ್ತೆ, ತನ್ನ ಮಕ್ಕಳನ್ನ, ತನ್ನ ಪರಿವಾರವನ್ನು, ತನ್ನ ಒಂದು ಹೆಂಡತಿಯನ್ನು ಎಲ್ಲರನ್ನು ಕರೆಯುತ್ತೆ. ಆದರೆ ಯಾರೂ ಬರಲ್ಲ. ಎಲ್ರಿಗೂ ಭಯ ಆಗ್ಬಿಡುತ್ತೆ. ಅರೇ, ಈಗ ನಾನು ಹೋಗ್ಬಿಟ್ರೆ ಅಕಸ್ಮಾತ್ ನನ್ನನ್ನು ಹಿಡ್ಕೊಂಡ್ಬಿಟ್ರೆ ಅವ್ರನ್ನ ಬಿಟ್ಟು ಅಂತ ಎಲ್ಲದಕ್ಕೂ ಎಲ್ಲ ಆನೆಗಳಿಗೂ ಭಯ ಆಗುತ್ತೆ. ಆಗ ಆನೆ ನೋಡುತ್ತೆ, ಅರೇ ಇಷ್ಟೇನಾ, ನಾನು ನನ್ನ ಪರಿವಾರಕ್ಕೋಸ್ಕರ ಏನೆಲ್ಲ ಮಾಡ್ತೀನಿ, ಆದರೆ ಈ ಪರಿವಾರ ನನ್ನ ಕಷ್ಟದ ಕಾಲದಲ್ಲಿ ನನ್ನನ್ನು ನೋಡ್ತಾನೆ ಇಲ್ವಲ್ಲ ಅಂತ ಅದಕ್ಕೆ ತುಂಬ ಬೇಜಾರಾಗುತ್ತೆ. ಆಮೇಲೆ ಏನು ಮಾಡುತ್ತೆ, ಒಂದು ಸೆಕೆಂಡಿನಲ್ಲಿ ಅದು ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಪರಮಾತ್ಮನನ್ನು ಕರೆಯುತ್ತೆ. ಹೇ ಭಗವಂತ, ಈಗ ನಾನು ನಿನಗೆ ಬಲಿಹಾರಿ, ನನ್ನನ್ನು ಕಾಪಾಡು ಅಂತ. ಆಗ ಪರಮಾತ್ಮ ಬಂದು ಆ ಆನೆಯನ್ನು ಕಾಪಾಡ್ತಾರೆ. ಹಾಗೇನೆ ಇಲ್ಲೂ ಸಹ ಏನು ಮಾಡ್ತೀವಿ ನಾವು, ನಮಗೆ ಈ ಪರಿವಾರ ಆಗುತ್ತೆ, ನನ್ನನ್ನು ಇವ್ರು ನೋಡ್ಕೊಳ್ತಾರೆ, ನನಗೆ ಅವ್ರು ನೋಡ್ಕೊಳ್ತಾರೆ ಅಂತ ಬರೀ ಮನುಷ್ಯರಿಂದೇನೇ ಇರ್ತೀವಿ. ಆದರೆ ನಮ್ಮ ಹತ್ರ ಇರೋವಷ್ಟು ದಿನ ಮಾತ್ರ, ಅಂದರೆ ನಿಮ್ಮ ಹತ್ರ ಏನಾದರೂ ಕೆಲಸ ಆಗೋರ್ಗು ಮಾತ್ರ ಪ್ರತಿಯೊಬ್ಬ ಮನುಷ್ಯ ನಿಮ್ಮನ್ನು ನೋಡ್ಕೊಳ್ತಾನೆ. ನಿಮ್ಮಿಂದ ಅವನಿಗೆ ಏನೂ ಸಿಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ ಅಂದರೆ ಯಾರೂ ಸಹ ನಿಮ್ಮನ್ನು ನೋಡಲ್ಲ, ಮಾತಾಡಲ್ಲ. ಹಾಂ, ಮಾತಾಡ್ತಾರೆ, ಏನೋ ಕೆಲಸ ಆಗ್ಬೇಕಷ್ಟೇನೆ. ಆದರೆ ಪರಮಾತ್ಮನ ತರಹ ನೋಡಿ, ಪರಮಾತ್ಮ ನಾವು ಮಕ್ಕಳಲ್ಲಿ ಯಾವುದೇ ತರಹ ಏನೇ ಇದ್ರೂ ಸಹ ಬೆಳಗ್ಗೆ ಎದ್ದರೆ ನಮ್ಮನ್ನು, ಹೇ ಮಕ್ಕಳೇ ನೀವು ಹೇಗಿದ್ದೀರಾ, ಹೇ ಮಕ್ಕಳೇ ನೀವು ಈ ಥರ ಇರಿ, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು ಅಂತ ಪ್ರತಿಯೊಂದು ಹೇಳ್ಕೊಡ್ತಾರೆ. ಪರಮಾತ್ಮನ ತರಹ ಶಿಕ್ಷಣ ಯಾರು ಕೊಡ್ತಾರೆ ಈ ಜಗತ್ತಿನಲ್ಲಿ ಅಂದಾಗ, ಅದಕ್ಕೋಸ್ಕರವಾಗಿ ನಾವು ಎಲ್ಲರೂ ಸಹ ಕೇವಲ ಪರಮಾತ್ಮನನ್ನಷ್ಟೇ ಧ್ಯಾನವನ್ನು ಮಾಡಬೇಕು. ನೋಡಿ, ಜಗತ್ತಿನಲ್ಲಿ ಮನುಷ್ಯ ನಾವೇನು ಮಾಡ್ತೀವಿ ಅಂದರೆ, ಎಲ್ಲ ಯಾವಾಗ ಕೈ ಬಿಡ್ತಾರಲ್ಲ ಆಗ ಪರಮಾತ್ಮನ ಕೈ ಹಿಡ್ಕೊಳ್ತೀವಿ. ಅಂದಾಗ ಎಲ್ಲರ ಜೊತೆ ಇದ್ದುಕೊಂಡು ನಾವ್ಯಾಕೆ ಪರಮಾತ್ಮನ ಕೈ ಹಿಡಿಬಾರ್ದು? ಅಂದಾಗ ಇವತ್ತಿನ ಕತೆ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.